ಯಾಕೆ ಊಟ ತರಕೋದೆ ಮನೆಗೆ ಬರೋದಂತಿದೆ?
ಓ ಮನೆಗೆ ಬರವಾ? ಅಯ್ಯೋ ಸುಮಾರು ಹೊತ್ತಾಯ್ತು ಬರ್ನಿವಲ್ಲ, ಅದಕ್ಕೆ ಸೀತಂಗಂದೆ ಇದೇನವ ಬಂದೇ ಇಲ್ವಲ್ಲ ಅಂತ. ಅದೆಷ್ಟೊತ್ತಿಗೆ ಬಂದ್ರೆ ಏನೋ ಕಣೆ ಕಣತೆ ಏನು ಹೇಳಲಿಲ್ಲ ಅಂತ ಹಂಗಂದ್ಲು. ಫೋನ್ ಮಾಡಿದ್ರೆ ಎತ್ನಿವಲ್ಲ ನೀನು? ಅದಕ್ಕೆ ಅತ್ತಾಗೆ ಕೊಡಿಲ್ಲ ಹಾಕಿ ಅಂದ್ಬಿಟ್ಟು ತಗೊಬಂದಕ್ಕೆ ಊಟ ಮಾಡ್ಲ. ಆಲೆ ಹತ್ತು ಗಂಟೆ ಆಗದೆ ಇನ್ಯಾವಾಗ ನೀನು ಬಂದು ಊಟ ಮಾಡೋದು? ಊಟ ಮಾಡು.
ಏ ಫೋನಾ ತೇವ್ರಿ ಮೇಲೆ ಮಡಗಿದೆ, ನಾನು ಕೆಲಸ ಮಾಡ್ತೀನಿ ಹೊಲದಲ್ಲಿ ಕೇಳಿಸ್ನಿಲ್ಲ. ಸರಿ ಬಿಡು, ಹೆಂಗೋ ತರ ತಂದಿದ್ದೆಲ್ಲ ಊಟ ಮಾಡ್ಬಿಟ್ಟು ಹೊಸಿ ನೀರು ಹಾಯಿಸ್ಬಿಟ್ಟು ಬರ್ತೀನಂತೆ ಆಮೇಲೆ.
ಇನ್ನೇನು ಅಲಕಲ್ಲ ನೀನ್ ತಾನೆಯ ಪಾಪ ಸೀತನ ಅದೇನೋ ಹಬ್ಬಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬೇಡ ಮಗ. ದೊಡ್ಡವ್ರ ಮನೆ ಹಬ್ಬಕ್ಕೇನೋ ರೆಡಿ ಆದ್ಮೇಲೆ ಲಲಿತನಿಗೆ ಯಾಕೆ ಫೋನ್ ಮಾಡಕ್ಕೋಗಿದೆ ನೀನು? ಸರಿ ಬಿಡ್ಲ, ನೀನುವೇ ಫೋನ್ ಮಾಡಿರ್ತಾನೆ. ಬತ್ತಿದ್ಲು ಊಟ ಮಾಡ್ಕೊ ಹೋಗಳಪ್ಪ, ನಾನು ಇತ್ತಿಲ್ವ ನಾನು ಮಾಡ್ಕೊಡೋನು, ಬೇಜಾರು ಮಾಡ್ಕೊತಿದ್ಲು ಪಾಪ. ನಾನು ಮುಂದ್ಗಡೆ ಫೋನ್ ಮಾಡಿತಿಲ್ವ ಅವತ್ತು ಅವ್ರ ದೊಡವ ಇನ್ನು ಹೋಗ್ನಿಲ್ವಲ್ಲ ಅಂತಂಗಂದೆ. ಲಲಿತಾ ಬಂದ್ರೆ ಅದಕ್ಕೆ ಹೋಗ್ನಿಲ್ಲ ಕಣತೆ, ಅವರೇ ಬೇಡ ಅಂದ್ರು ಅಂತ ಅಂತಂದ್ಲು. ಅದಕ್ಕೆ ಇನ್ನೊಂದು ದಿವಸ ಹೋಗಿ ಸುಮ್ಕಿರ ಬಂದ್ಬಿಟ್ಟು ಸಮಾಧಾನ ಮಾಡಿದೆ. ನೀನ್ ತಾನೇ ಹಿಂಗೆ ಬುದ್ಧಿ ಕಲಿಯೋದು, ಅದೇ ಏನು ಬುದ್ಧಿ ಕಲ್ತಿದ್ಯಾ ಕಾಣಕತ್ತ ಹೋಗ್ ಮಗ.
ಯೋ ಸುಮ್ಮ ಮಾಡ್ದಲ್ಲ ಲಲಿತನ ಫೋನ, ಬಾ ಮಗ ಭಾನುವಾರ ಆಗದಲ್ಲ ಅಂತ ಸುಮ್ಮನೆ ಹಂಗಂದೆ. ಇವಳು ರೆಡಿಯಾಗಿ ಕೇಳಿದೆ ಒಟ್ಟಿಗೆ ಹಂಗನ್ನ. ಅದಕ್ಕೆ ಇಲ್ಲಿ ಅವರೇ ಕೊಡ್ತೀನಿ ಮಾತಾಡೋಣ ಕರೆಯೋಣ, ಬೇಕಾದ್ರೆ ಇದಕ್ಕಿಲ್ಲ ಊಟ ಮಾಡ್ಕೊ ಬಂದ್ಬಿಡ್ತೀವಿ ಇವತ್ತು ಯಾರು ಮಾಡಿದ್ರೆ ಭಾನುವಾರ ಅಂತ ಹಂಗಂದ್ಲು. ಓ ಮಟನ್ ತಗೋತೀವಿ ಕಣ ಹೇಳಿನಿ ಮಟನ್ಗೆ ಅಂತ ಅಂದೆ. ಮತ್ತು ಫೋನ್ ಮಾಡಿ ಬಾವಂಗೆ ಇಲ್ಲೇ ಅದೇ ಕೊಡ್ತೀನಿ ಮಾತಾಡು ಅಂದ್ಬಿಟ್ಟು ಫೋನೇ ಕೊಟ್ಲು. ಆಗ ಬಾವಂಗ ಅಂದೆ, ಬನ್ನಿ ಬಾ ಊಟ ಮಾಡ್ಕೊಂಡೋಗಿರಿ ಮಟನ್ ತಗೊಂಡಿವ್ನಿ ಅಂತ. ಓ ಸರಿ ಮತ್ತೆ ಬರ್ತೀವಿ ಬಿಡಿ, ನನಗೂ ಅತ್ತಿಗೆ ಏನೋ ಒಂದು ಕೆಲಸ ಅದೇ ಅದು ಅದಂಗೆ ಆಯ್ತದೆ, ಬರ್ತೀವಿ ಬಂದ್ಬಿಟ್ಟು ಉಳ್ಕೊಳಕ್ಕಿಲ್ಲ ಊಟ ಮಾಡ್ಕೊಂಡು ಹೊಂಟೋಯ್ತೀವಿ ಅಂತ ಅವ್ರಂಗಂದ್ರು. ಹಾಗೆ ಫೋನ್ ಮಾಡಿಬಿಟ್ಟು ನಾವು ಈಗ ಹೋಗಂಗಿದ್ದದು ಹೇಳು, ಹೋದ್ರೆ ಏನಕ್ಕಿಲ್ಲ ನೋಡು, ನಾವು ಯಾವ ಇದು ಕರ್ದ ಸುಮ್ಮನೆ ಬೇಗ ಬಿಟ್ಟೆ ಕರೆದಿದ್ದು ಅಂತ ಅನ್ಕೊಳಕಿಲ್ವಾ, ಅದಕ್ಕೆ ಬೇಡ ಅಂದ್ಬಿಟ್ಟು ಇನ್ನೊಂದು ದಿವಸ ಹೋಗ್ತೈತದ ಬಿಡು ಅಂದೆ. ಕೋಪ ಮಾಡ್ಕೊಂಡಿದ್ಲು. ಆಮೇಲೆ ಹೆಂಗೋ ಸಮಾಧಾನ ಮಾಡಿದೆ. ನಾನು ಏನವ ಮಾಡೋನೆ ಹಂಗಾಯ್ತು ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ಇನ್ನೊಂದು ದಿವಸ ಯಾವ ಥರ ಹೋಗ್ಬಿಟ್ಟು ಬರ್ತೀವಿ ಬಿಡು, ಏನು ಹಬ್ಬದ ದಿವ್ಸಲೇ ಹೋಗ್ಬೇಕಾ, ಇನ್ನೊಂದು ದಿನ ಯಾವಾಗಾರು ಹೋದ್ರೆ ಆಯಿತು ಅಷ್ಟೇ.
ಲಲಿತಗೆ ಫೋನ್ ಮಾಡ್ದಲ್ಲ ಆಗದು, ನೀನು ಯಾಕೆ ಮಾಡಕ್ ಹೋಗಿದೆ? ಅಯ್ಯೋ ಬುಡತ್ತಾಗ ಈಗ ಆಯ್ತಲ್ಲ, ನೀನು ಮಾಡಕ್ಕಾಯ್ತದೆ. ಇನ್ನೊಂದು ದಿವಸ ಕರ್ಕೊಂಡು ಹೋಗ್ಬಿಟ್ಟು ಒಂದು ರಾತ್ರಿ ತಿಳಿದ್ಬಿಟ್ಟು ಬಾ. ರೋನುವೇ ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ಲು, ಏನು ನಿಮ್ಮ ಮಗ ಎಲ್ಲೂ ಕರ್ಕೊ ಬರೀಕಲ್ಲ ನಮ್ಮ ಕಡೆಯವ್ರಿಗೆಲ್ಲವ, ಹಂಗೆ ಹಿಂಗೆ ಅಂತ ನಿಮ್ಮ ಅತ್ತೆ ಬುದ್ಧಿ ಗೊತ್ತಲ್ಲಪ್ಪ, ಇಲ್ಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತಾಳೆ ಅಂತದ್ರಲ್ಲಿ ಯಾಕೆ ಸುಮ್ಮನೆ ಅವ್ರ ಕಂಗನ್ಗೆ ಗುರಿ ಆಗ್ಬೇಕಪ್ಪ.
ಸರಿ ಬಿಡವ ಆಯಿತು, ಊಟ ಮಾಡಿದ್ದೀನಿ ನೀನು?
ಹ್ಞೂ ಮಾಡ್ಬೇಕತ್ ಮಾಡಪ್ಪ ಮಾಡು.
ಎಲ್ಲ ನಿಮ್ಮ ಯಜಮಾನ್ರು ಏನು ಕಾಣ್ತಾನೆ ಇಲ್ವಲ್ಲ, ಎಲ್ಲಿ ಹೊಂಟೋದ್ರು?
ಏ ಎದ್ದು ಎಲ್ಲೋಗಿದಾರೆ ಕಾಣಕ ಮಗ, ರಾತ್ರಿಯಿಂದನೂ ಬಂದಿಲ್ಲ.
ಓ ಎಲ್ಲ ಕುಡ್ಗಿಡ್ಕೊಂಡ್ ಬಿದ್ದಿರ್ಬೇಕು ನೋಡವ ನಿನ್ ಗಂಡ.
ಹ್ಞೂ ಕುಡಿತಿದ್ರು. ಓಹೋ ಎಷ್ಟರ ಮಟ್ಟಿಗೆ ಹೇಳೋನು, ನೀವು ಅಪ್ಪ ಕುಡಿಯಕ್ಕಿಲ್ಲ ಕಲ ಈಗ ಬಿಟ್ಟುಟ್ಟಿಲ್ವಾ?
ಕಾಣಕನವ ಅದೇನೋ. ಆಮೇಲೆ ಎಲೆಕ್ಷನ್ ಅವ್ರು ಕುಡ್ ಸೇರ್ಕೊಂಡು ಪುಕ್ಸಟ ಕೊಡ್ತಾರೆ ಅಂದ್ಬಿಟ್ಟು ಕುಡಿದ್ಬಿಟ್ಟು ಎಲ್ಲರೂ ಆರೋಗ್ಯ ಹಾಳು ಮಾಡ್ಕೊಬಿಟ್ಟನು. ಹುಷಾರಾಗಿ ಹೇಳು.
ಹೇಳಿ ನೀನು ನಿಮ್ಮ ಅಪ್ಪನಿಗೆ, ನೀನು ಹೇಳಕ್ಕಾಯ್ತು ನನಗೇನು ಹೇಳು ಅಂದಿ ನೀನು? ಹೇಳಪ್ಪ ನಿಮ್ಮ ಅಪ್ಪನಿಗೆ, ಹಿಂಗೆ ಮಾಡು ಹಂಗೆ ಮಾಡು ಅಂತ. ನಿಮ್ಮ ಅಪ್ಪ ಬಟ್ಟೆ ಆಡ್ತದೆ ಮಾತಾಡಕ್ಕೆ ಏನ್ಬಿಟ್ಟು ನೀನೇ ಹಿಂಗೆ ಆಡ್ತೀಯಲ್ಲ ನೀನು, ಹುಟ್ಟಪ್ಪನ ಮಾತಾಡ್ಸಕ್ಕೆ ಹಿಂಗೆ ಆಡ್ತೀಯ ಸರಿಯಾ ನೀನು?
ಯಾಕೋ ಮನ್ಸೇ ಬರೋಕಿಲ್ಲ ಕಣಮ್ಮ ಮಾತಾಡೋಕ್ಕೆ. ಅಪ್ಪ ಮಾಡಿದ ಮೋಸಕ್ಕೆ ಅವತ್ತು ಕೈ ಕೊಟ್ಬಿಟ್ಟು ಹೊಂಟೋಯ್ತು. ಅವತ್ತೇನಾದ್ರು ಇದ್ದಿದ್ರೆ ಅಪ್ಪ ನಮ್ಗೆ ಎಷ್ಟು ಹೆಲ್ಪ್ ಆಗೋದು, ಎಷ್ಟು ಕಷ್ಟ ಆಯ್ತು ಹೇಳು ಜೀವನ. ಉಡ್ಸ್ಬಿಡೋಕ್ಷಣ ಆಯ್ತಾ, ಮಕ್ಕಳನ್ನ ಹುಡ್ಸಿದ್ಮೇಲೆ ಸಾಕಿ ಸಲ್ವಿ ಅವಕ್ಕೆ ಹೆಂಗೆ ಮಾ ವಿದ್ಯಾಭ್ಯಾಸ ಕೊಡ್ಸ್ಬೇಕು ಎಲ್ಲ ಮಾಡ್ಬೇಕು ತಾನೇ. ಅಯ್ಯ ಒಂಥರ ಬೇಜಾರಾಯ್ತು ನನಗೆ, ಏನೋ ಮನ್ಸೆ ಹೋಗೋಕ್ಕೆಲ್ಲ ಮಾತಾಡೋಕ್ಕೆ. ನೀನು ಲಲಿತಾ ಸೀತಾ ಎಲ್ಲ ಮಾತಾಡ್ತಿರಲ್ಲ, ನೀನು ನಾನು ಬೇರೆ ಮಾತಾಡ್ದಾರೇನು, ಏನು ಮಾತಾಡೋದು ನಾನು?
ಏನೋ ಬಿಡಪ್ಪ ನಿನ್ನಿಷ್ಟ, ನಿನ್ಗೆ ಯಾವಾಗ ಮಾತಾಡಿಸ್ಬೇಕು ಅನಿಸ್ತದೆ ಮಾತಾಡು.
ಅಜ್ಜಿಯವ್ರನ್ನ ಬರೀ ಕೇಳಿ ತಾತನ ಅಜ್ಜಿನವೇ ಆಲೆ ಎಷ್ಟು ದಿವಸ ಆಯಿತು.
ಅಯ್ಯೋ ಸುಮ್ಕಿರು, ಆ ಫೋನ್ ಮಾಡಿದೆ ನಾನುವೇ ಬನ್ನಿ ಅಂತ. ಅಯ್ಯೋ ಇಲ್ಲಿ ಕೆಲಸ ಅದಕ್ಕೆ ನಾವು ಇನ್ನೊಂದು ವಾರ ಬಿಟ್ಕೊ ಬರ್ತೀವಿ, ನಮಗೂ ನೋಡಂಗಾಗಲ್ಲ ಸೀತುನ.
ರಾಮನೆಲ್ಲ ನೋಡ್ಬೇಕು ಬರ್ತೀವಿ ಅಂತ ಅಂದ್ರು. ಹ್ಮ್, ಬರ್ಲಾ ಹಾಕು, ಅವ್ರಿಗೂ ಅದು ಇದು ಅಂತ ಬಂಗ ಇರ್ತದಲ್ ಮಗ.
ಸರಿ, ನೀನೊಂಚೂರು ಊಟ ಮಾಡವ.
ಇಲ್ಲ ಕತ್ ಮಾಡು ಮಗ, ನಾನು ಊಟ ಮಾಡ್ಬೇಕನ್ ಮಾಡು. ಏನು ಸಂಕೋಚ ನನಗೆ ನಂಟಿರಲ್ಲ ನಾನು. ಊಟ ಮಾಡು ಊಟ ಮಾಡು. ಹ್ಮ್. ಓ ನಾಗಮ್ಮ ಏನ್ ಇತ್ತಾಗ ಬರ್ತಾವಳೆ? ಓ ಇಲ್ಲಿದ್ದೀರವ, ನಾನು ಆಚೆ ಹೊಲ್ತಕ್ ಹೋಗಿದೆ. ಓ ಯಾಕಕ್ಕ ಬಾ ನಾಗಕ್ಕ, ಬಾಯ್ ತೆಗಿ.
ನಾಗಮ್ಮ ಬಾ, ಊಟ ಮಾಡು ಬಮ್ಮ.
ಅಯ್ಯೋ ಬೇಡ ಕಣಪ್ಪ, ಈಗ ತಾನೇ ಊಟ ಮಾಡ್ಕೊ ಬಂದೆ ಕತ್ತ. ಊಟ ಮಾಡು ಊಟ ಮಾಡು ಮಗ.
ಅವ ಈ ಕೊಡು ಊಟವ ನಾಗಮ್ಮನ್ಗೆ.
ಆ, ಊಟ ಮಾಡಿ ನೀನು, ಊಟ ಮಾಡೋಂಗೆ ಬೇಡ, ಬರುವಾಗ ಊಟ ಮಾಡ್ಕೊ ಬಂದೆ ಕಣ್ ಮಾಡು ಮಗ. ಊಟ ತಿನ್ನ ಮನೆ ಯಾವಾಗ ಉಣ್ಬೋದು. ನಾನು ಬಂದು ಸೇನೆ ಮರ್ತ್ಬಿಟ್ಟೆ ಮಗ. ಆ, ನಿಮ್ಮ ಅಪ್ಪನ ಎಲೆಕ್ಷನ್ ಅದು ಇಲ್ಲಿ ಓಡಾಡಕ್ ಬಿಡ್ಬಿಡಕನ್ ಮಗ. ಏನು ಕುಡ್ಕೊಂಡು ಅಲ್ಲಿ ಚರಂಡಿ ತಮ್ಮ ಮನ್ಗದೆ ಮನೆಗಾರ ಕರ್ಕೊಂಬಂದು ಮನ್ಸ್ಕೊಳ್ಳೋದಲ್ವಾ? ಏನಕ್ಕ ಏನ್ ಹಿಂಗ ಅಂತ ಇದೀ ನೀನು? ಎಲ್ಲಿ ಮನ್ಗಿದಾರು?
ಅಲ್ಲ ಕಣಜ್ಜಿ, ನನ್ಗೆ ಗೊತ್ತು, ನಮ್ಮ ಅವ್ವ ಹೇಳ್ತದೆ ನನಗೆ, ನೆನೆ ದಿವಸ ಹೇಳ್ತು, ಸೀತೆ ಹೇಳೋದು ಎಲೆಕ್ಷನ್ ಕೊಟ್ಟು ಓದ ಓದ ಅಂತ. ಅವ್ರೇನು ಪುಕ್ಸಟೆ ಕೊಡ್ತಾರೆ ಅಂದ್ಬಿಟ್ಟು ಕುಡ್ದ್ಬಿಟ್ಟು ಇವನು ಅಲ್ಲಿ ಇಲ್ಲಿ ಬಿತ್ಕೊಬಿಟ್ರೆ ಓದ್ಕೊಬರ್ರೆ ಯಾರು? ಎಲ್ಲಿ ಮಲಗಿದಾನು?
ಅಯ್ಯೋ ಮೂರನೇ ಬೀದಿ ಚರಂಡಿ ಒಳಗೆ ಮನ್ಗನೆ ಕಣಪ್ಪ. ನಾನುವೇ ಎದಳು ಎದಳು ಮಗ ಎದಳು ಮಗ ಅಂತ ಎದಳ್ಸಕ್ ಹೊಸಿದ್ ಮಾಡಿಲ್ಲ. ಎಷ್ಟು ಎದಳ್ಸಿದ್ರು ಎದಳ್ತಾ ಇಲ್ಲ, ಮನಗ್ಬಿಟ್ಟದೆ. ಬುಡ್ನಾಕ ಬುಡ್ನಾಕ ಕಂಬಳಿ ಕೊಡು ಮನೆ ಕತ್ತೀನಿ ಅಂತ ಕೂತಾನ ಚರಂಡಿ ಒಳಗೆ. ಅಲ್ಲೇನು ಕಂಬಳಿ ಕೊಡೋಣಪ್ಪ? ಅದಕ್ಕೆ ಹೇಳದ ಹೋಗಿ ಕುಟ್ರ ಮೇಲಾರು ಕುಣಿಸ್ಕ ಮನೆ ಕರ್ಕ ಬಂದ್ಬಿಡ್ಲಿ ಅನ್ಬಿಟ್ಟು ಬಂದೆ ಕಣ್ ಮಗ. ಏನಿಂಗ್ ಬುದ್ಧಿ ಕಲ್ತಿದ್ದದು? ಅಯ್ಯೋ ನಾಗಕ್ಕ ಇಲ್ಲ, ಕುಡಿಯೋದ್ ಬಿಟ್ಟಾರ ಕನಕ.
ಸುಮ್ ಕುತ್ಕೊ ನೀನು. ಓ, ಎಲ್ಲಕ್ಕೂ ಗಂಡನ ವಯಸ್ಕ ವಯಸ್ಕ ಬಿರ್ನು ಬಂದ್ಬಿಡ್ತೀಯ ಮಾತ್ರ. ಯಾಕೆ ಹೋಗ್ಬೇಕು? ಏನ್ ನಮ್ಮ ಮಾನ ಮರೋದಿ ಕಳಿಯಕ್ಕೆ ಅನ್ಬಿಟ್ಟು ಈ ಬುದ್ಧಿ ಕಲ್ತಿರೋದ? ಜನಗಳು ನೋಡಿದ್ರೆ ನಿಗಡಕ್ಕಿಲ್ವಾ? ಪುಕ್ಸಟೆ ಸಿಕ್ತು ಸರಪ್ಪ ಅಂದ್ಬಿಟ್ಟು ಕುಡಿದ್ಬಿಟ್ಟು ಹಿಂಗೆ ಬಿದ್ದವನೇ ಅಂದ್ರೆ ನಾಚಿಕೆ ಹಾಕಿವ ಹೇಳು. ಏ ಥೂ, ಅದೇನು ಬುದ್ಧಿ ಕಲ್ತಿದಾನ ಕಾಣೆ, ಕುಡಿಸ್ತಾರೆ ಪುಕ್ಸಟೆ ಅಂದ್ಬಿಟ್ಟು ಕುಡಿದ್ಬಿಟ್ಟು ಹಿಂಗೆ ಆಡೋದ?
ಅಯ್ಯೋ ಸುಮ್ಕಿರ್ ಮಗ ತಗಿನ ಏನ್ ಮಾಡಿ ಏನು ಮಾತಾಡ್ಬೇಡಪ್ಪ. ಆ, ಬಾ ಮೊದ್ಲು ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡ್ಕೋ. ಊಟ ಮಾಡ್ಕೊಂಡು ಆ, ಹೋಗು, ಕರಿ ಕರ್ಕೊಂಡಡಿ ಮನೆಗೆ. ಏನ್ ಜನಗಳು ಆಡ್ಕೊಳಕ್ಕಿಲ್ವಾ? ಆ, ಏನು ಮಧ್ಯೆ ರೋಡಲ್ಲೇ ಚರಂಡಿ ಒಳಗೆ ಬಿದ್ದಾನೆ. ಆ, ನಾನು ಎತ್ತಕ್ಕೋದೆ ಎತ್ತಕ್ಕಾಗಿಲ್ಲ ಕಣಪ್ಪ, ಎತ್ತಕ್ಕಾಗಿಲ್ಲ. ಓಡ್ಕೊಂಡು ಮನೆ ಕತ್ತವನೆ ಚೆನ್ನಾಗಿ. ಆ, ಕಂಬಳಿ ಕೊಡೋದು ಕಂಬಳಿ ಹೊಸು ಕಂಬಳಿ ಹೊಸು ಅನ್ಕೊಂಡು.
ಸರಿ ಸರಿ, ನಡ್ರಿ ಹೋಗದ.
ಅಯ್ಯೋ ಊಟ ಮಾಡ್ಬೇಕ. ಅಯ್ಯೋ ನಾನು ಹಾಡದ್ ಮುಂಡೆ ಈಗಲೇ ಹೇಳ್ಬಿಟ್ನಲ್ಲ, ಊಟ ಮಾಡಗಂಟ ಸುಮ್ಮನಿರ್ದಾನೆ. ಊಟ ಮಾಡ್ಕೊ ಊಟ ಮಾಡ್ಕೊ.
ಅಯ್ಯೋ ನಡಿ ನಾಗಮ್ಮ, ಬಂದು ಊಟ ಮಾಡ್ತೀನಿ ಅಂತ ಏನು ಉಣ್ಣಾಕು ನೆಮ್ಮದಿದ ನಮಗೆ ಅತ್ತಾಗೆ. ಹೋಗವಾ ಹೋಗು, ನಿಂಗೆ ಅಣ್ಣಂಗೆ ಹೇಳ್ಸ್ಕ ಕರ್ಕೊಬರಗು.
ಅಯ್ಯೋ ಕಾಣಕನವತ್ತಾಗೆ ನೋಡಲಿ ಹಂಗ್ ಮನ್ಗವ್ರೆ. ಇಸಿ ಸಿ ಸಿ ಅದಕ್ಕೆ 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 ಅಯ್ಯೋ ಹೋಗ್ತಾಯಿ, ಹೋಗ್ ಮುಂದಕ್ಕೆ ಹೇಳ್ಸೋಗು, ಎದ್ ಬರ್ಲಿ. ರಾಮ ಬಪ್ಪ ಬಾ, ಎತ್ಕ ಬಾ ಬಾ, ಎತ್ಕೊಂಡು ಹೋದಾಗೆ ಕರ್ಕೊಂಡಿ ಮನೆಗೆ.
ನಾಗಮ್ಮ ನೋಡು, ನಮ್ಗೆ ಯಾವ್ಯಾವ ಥರದ ಹೊಟ್ಟೆ ಉಸರು ಅಂತ ಈ ಬುದ್ಧಿನ ಕಲ್ತಾರ. ಹಿಂಗೆ ಚರಡಿಲಿ ಹಿಂಗೆ ಬಿದ್ದವನಲ್ಲ ಹಿಂಗೆ ಹಿಂಗೆ ಮಾನ ಬರೋದಿಲ್ವಾ? ಹೆಂಗ್ ಮನ್ಗೋರೆ ಅಂತ. ಅವ್ವ ಏನು ನೋಡ್ತಾ ನಿಂತಿದ್ದಿ? ಕರ್ಕೊಬರಕ್ ಹೋಗಿ.
ಮಗ ಸುಮ್ನಿರ್ಲತ್ತಾಗ ಬೈಬೇಡ, ನೀ ಏನ್ ಮಾಡಿ ಯಾರೋ ಪುಕ್ಸಟ ಕೊಟ್ರು ಅಂದ್ಬಿಟ್ಟು ಕುಡ್ದೋಟನೆ. ನೀವು ಅಕ್ಕಿ ಹಿಂಗ್ ಬಿದ್ದಾನೆ ಸುಮ್ಕಿರು, ಏನು ಮಾತಾಡ್ಬೇಡ ನಿಮ್ಮ ಅಪ್ಪನ್ಗೆ.
ಅಯ್ಯೋ ಮಾತಾಡಕ್ಕಿಲ್ಲ ಬಿಡವ, ಮಾತಾಡಕ್ಕಿಲ್ಲ. ನಾನು ಯಾಕೆ ಮಾತಾಡನೆ? ನಾನು ಮಾತಾಡ್ರೆ ಹಿಡಿಯಕ್ಕಿಲ್ಲ ನಿನಗೆ. ಹೋಗು ಹೋಗಲ್ಲಿ ಹೇಳ್ಸೋಗು.
ಅದಕ್ಕೆ ಅದಕ್ಕೆ ಅದಕ್ಕೆ
ಏನಿಲ್ಲ ಏನು
ಎದಳಿ ಮ್ಯಾಕೆ ನಡ್ರಿ ಮನೆಗೆ ಹೋಗದ. ಇದಕ್ಕೆ ಹಿಂಗ್ ಮಂಗಿದಿರಿ ಚರಂಡಿ ಒಳಗೆ?
ಚಳಿ ರೊಕ್ಕ ಕೊಡು ನಿಮ್ಮ ಅವ್ವ ನಿನ್ನ ರೊಕ್ಕ ಕೊಡು. ಕೊಡವಾ ಕೊಡು, ಹೊಸ್ದಾಗ್ ತೆಗ್ದ್ಬಿಡ್ಗಿದಿಲ್ಲ ಅದೇ ತಗೊಬಂದು ಕೊಡು. ಹೊಸ್ಕ ಮನೆ ಕಳ್ಳಿ ಚರಂಡಿ ಒಳಗೆ ಏನು ಮಾನ ಮರೋದಿದ್ದು ಬಡ್ಡೆ ತವಕೆ. ಥೂ, ನಮ್ಮ ಮಾನ ಮರೋದಿ ಕಳಿಯಕ್ಕೆ ಹಿಂಗೆ. ಏ ಓ ಎಳ್ಕ ಬತ್ತ ಕುಟ್ಕೊಂಡು.
ಅದಕ್ಕೆ ಅದಕ್ಕೆ ಇದಕ್ಕೆ ಹಿಂಗ್ ಚರಂಡಿ ಒಳಗೆ ಮನ್ಗಿದಿರಿ? ಎದಳಿ ನಡ್ರಿ ಮನೆಗೆ ಹೋಗದ.
ಏ ಸುಮ್ಮನೆ ಇರು, ಕೋಪ ಆಶ್ರಮನ ಮನೆಗೆ ನಿಮ್ಮದೇನೆ ಕೊಡಂಗಿಲ್ಲ ನನಗೆ ಬಡೇತವ. ಕೊಡು ಕಂಬಳಿ, ಮನೆಗೆ ಬಂದು ನಿಂತು ಬರ್ತದೆ.
ಹ್ಞೂ, ನಿನ್ ತಿಥಿ ಮಾಡ ಎದಳ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉರ್ಸಿ? ಅಲ್ಲ ನೋಡಲಿ ಹೆಂಗ್ ಬುದ್ಧಿ ಕಲ್ತಾವನೆ ಅಂತ. ಹೇಳಿ ಮ್ಯಾಕೆ ಎದಳಿ ಮನೆಗೆ ಹೋಗೋದ? ಚರಂಡಿ ಒಳಗೆ ಮನಿಕೊಂಡು ರೊಕ್ಕ ಕೊಟ್ಟಾರ, ಚರಂಡಿ ಒಳಗೆ ಎಲ್ಲಾನು ದೊಡ್ಡ ಮಾಡ್ಕೊ ಅಂತ. ಅಯ್ಯೋ ಕಾಣಕನಪ್ಪ, ಎದಳ ಮ್ಯಾಕೆ ಏ ಯಾಕೆ ಹೊಟ್ಟೆ ಉರ್ಸಿರಿ ನಮ್ನ? ಏ ನೀವೇ ಸರಿಯಾ? ಏ ಎದಳ ಮ್ಯಾಕೆ ಅಂತ, ಎದಳಿ ಮ್ಯಾಕೆ ಬನ್ನಿ ಇತ್ತಗಿ. ಏನ್ ಹುಡುಕ್ ನಾಟ ಹೊಡಿತಾ ಕುಂತದೆ ಹಿಂಗ್ ಬದಿ ಹಿಂಗ್ ಚರಂಡಿ ಒಳಗೆ ಮಲಗಿದಿರಲ್ಲ, ಪುಕ್ಸಟೆ ಕೊಡ್ತಾರೆ ಅಂದ್ಬಿಟ್ಟು ಕುಡಿದ್ಬಿಟ್ಟು. ಯಾವನ ಅವ್ನು ಕುಡ್ಸ್ ಕಳಿಸ್ತಾನೋ ಅವ್ನ ಬಾಯ್ ಮುನ್ನಾಕ. ಅವ್ನು ಯಾವನ್ ಹೇಳಲಿ ಸರಿಯಾಗಿ ಬರ್ಲಾ ಹೊಡಿತೀನಿ ಹೋಗ್ಬಿಟ್ಟು. ಏ
ಏ ಕಂಬಳಿ ಕಂಬಳಿ ಕೊಡು ಅಂತ, ಕಂಬಳಿ ಮನೆಗೆ ಹೋಗ್ಬೇಕು, ಚಳಿ ಚಳಿ ಇರ್ತದೆ. ಒಂದು ಕಂಬಳಿ ತಂದು ಸ್ವಾಮಿ. ವಾ ಕರ್ಕ ಬಾ, ಬತ್ತಾನಲ್ಲಾಗ ಹೋಯ್ತೀನಿ ಮನೆಗೆ.
ಅಯ್ಯೋ ರಾಮ, ಇನ್ ಏನ್ ಮಾಡಿಯಪ್ಪ? ಹಿಂಗ್ ಕುಡ್ದ್ಬಿಟ್ಟು ಹಿಂಗ್ ಬಿದ್ದವನೆ. ಬಾ ಎತ್ಕನಡಿ ಎತ್ಕನಡಿ ಮಗ, ಮನೆ ತಕ್ಕೆ ತಗೊಂಡೋಗದ. ಬಾ ಕರ್ಕ ಬಾ ಬಪ್ಪ ಅಂದಮ್ಮೆ ಅಲ್ಲೋ ಬಾ, ಯಾರು ನೋಡಿದವರು ನಿಗರ್ತಾರೆ ನೋಡಲಿ. ಬಾಲಿ ತಕ ಚರಂಡಿ ಒಳಗೆ ಮನಿಕೊಂಡು ಗಲೀಜೊಳಗೆ ಮನಿಕೊಂಡು ಕಂಬಳಿ ಕೇಳ್ತಾ ಕೂತಾನೆ. ಅವ್ನಿಗೆ ಕುಡ್ದ್ಬಿಟ್ಟನ್ ಜಾಸ್ತಿ ಕಲ ಮಗ, ವಿಪರೀತ ಕುಡ್ದ್ಬಿಟ್ಟನೆ. ಬಾ ಎತ್ಕನಡಿ ಮನೆ ತಕ ಕರ್ಕೊಂಡು ಹೋಗದ.
ಥೂ, ಇವರಿಂದ ನಾವೇನು ಮಾನ ಮರೋದೇ ಊರಾಗ ಬದುಕಂಗಿದ್ದದ ಹಾಕೋತಾಗೆ. ನಮ್ಮ ಮಾನ ಮರೋದೆ ಎಲ್ಲ ಬೀದಿ ನಿಂತ್ಕೊಂಡು ಹರಾಜಾಗ್ತವೆ. ಆಗ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಊರು ಬಿಟ್ಟು ಹೋದ ಸಣ್ಣ ಮಕ್ಳು ಬಿಟ್ಟು ಇವತ್ತು ಬಂದವ್ನು ಇವತ್ತು ನಿಮ್ದು ಕೊಡ್ತಲ್ಲ ನಮಗೆ. ಇದೇ ಮನೆ ಬರೋದ ನಮಗೆ. ನೋಡಲಿ ಹೆಂಗೆ ಮನ್ಕೊಂಡು ಈ ವಾಸನದೊಳಗೆ ಪುಕ್ಸಟೆ ಕೊಡ್ತಾರೆ ಕಣವ ಅವ್ರೇನು. ಇವ್ನು ಕುಡಿ ಅಂತಾನೆ ಅವನು, ಇವ್ನು ಬುದ್ಧಿ ಇರ್ಬೇಕಾನೆ ಅವನಿಗೆ.
ನೋಡ್ನಕ ನೋಡಕ ನೀನಾರಿ ಹೇಳಕ. ಮಗ ಕರ್ಕ ನಡಿ ಕರ್ಕ ನಡಿ ಮಗ, ತಗಿ ಎದಳ್ಸ್ಕೊಂಡು ಇನ್ನೇನ್ ಮಾಡಿ ನೋಡಿ ನಿಮ್ಮ ಅವ್ನಿಗೆ ಅಲ್ದಾಡಕದಪ್ಪ. ಕರ್ಕ ನಡಿ ನೀನು. ಇನ್ನೇನ್ ಮಾಡಿ ಕುಡ್ದುಟ್ ಬಿದ್ದವನೆ, ಪುಕ್ಸಟೆ ಸಿಕ್ತು ಅಂದ್ಬಿಟ್ಟು ಇನ್ನೇನ್ ಮಾಡಕ್ಕಾಗದು? ಹಿಂಗ್ ಬಿದ್ಕಡೆ ಜನ ಆಡ್ಕೊಳಕ್ಕಿಲ್ಲ ನಿನ್ಗೆ ಮನ ಮರೋದಿ ಹೋಗೋದು. ಎತ್ಕೋ ನಡಿ, ಕರ್ಕೊಂಡು ಹೋಗದ.
ಆಗ ನೋಡಿ ನಾನು ಮುಟ್ಟಕ್ಕಿಲ್ಲ, ಬೇಕಾದ್ರೆ ಕರ್ಕ ಬಂದು, ಇಲ್ಲಾಂದ್ರೆ ಅಲ್ಲೇ ಯಾ ಬಿದ್ದಿರ್ಲಿ, ಎಣ್ಣೆ ಇಳಿದ್ಮೇಲೆ ಬರ್ತಾನೆ ಬುಡಿ.
ಮಗ ಮಗ ಅಯ್ಯೋ ರಾಮ ಬಪ್ಪ ಬನ್ನಿ, ಎತ್ಕೋ ಬಾ ಇಲ್ಲಿ ಹೋಗದ. ಅಯ್ಯೋ ಒಂಟೆ ಹೋದ್ನಲ್ಲಕ್ಕ. ಅಯ್ಯೋ ಹೋಗೇ ಬಿಟ್ಟು ನನ್ ಮಗ. ನಡಿಯತ್ತಾಗೆ ನೀ ಒಂದ್ ಕಡೆ ಇಟ್ಕೊ, ನಾನು ಒಂದ್ ಕಡೆ ಇಟ್ಕೊತೀನಿ, ಎದ್ದಲ್ಸ್ಬಿಟ್ಟು ಕರ್ಕೊ ಹೋಗದ. ಇದೇನ್ ಹಿಂಗೆ ಇವನು ಏನ್ ಬುದ್ಧಿ ಇಲ್ವ ಈ ಮರ ಹಿಂಗೆ ಹಿಂಗ ಚರಂಡಿ ಒಳಗೆ ಬಿತ್ಕೊಳ್ಳೋದು? ಅವನ ಕಡೆ ಪಾಪ ತಕ್ಕಿಲ್ವಾ? ಇಲ್ಲ ಏನ್ ಒಂದ್ ಬಂಗನಲ್ಲ, ಒಂದ್ ಉಪ್ಪನಲ್ಲ, ಒಂದ್ ಎಣ್ಣೆನಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಇರ್ದಾನೆ ಬಿಟ್ಟು ಒಳ್ಳೆ ಈ ಬುದ್ಧಿ ಕಲ್ತಾನ ಸರಿ ಇವನು. ಅಯ್ಯೋ ನಮ್ನ ಹೊಟ್ಟೆ ಉರ್ಸ್ ಮಟ್ಟೆ ಕೊಡ್ತಾರೆ. ಬಕ್ಕ ಬಕ್ಕ ಎತ್ಕೊಂಡು ಹೋಗೋದತ್ತಾಗೆ. ಇವ್ರು ಕುಟ್ಟಾರ ಯಾರು ಅರ್ಧ ಸಾಯರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.